Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
Few moments later.
ಈ ಮೂವಿ ಇದೆಯಲ್ಲ, ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ. ಈ ಮೂವಿ ಇದೆಯಲ್ಲ, ಸೂಪರ್ ಆಗಿದೆ. ಏನ್ ಗೀತೆ ಕೇಳ್ತೀರಾ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಿಮ್ಮಪ್ಪನಿಗೆ ಎಷ್ಟ್ ಜನಪ್ಪ ಮಕ್ಕಳು?
ಮೂರ್ ಜನ ಆಗ್ತಿರೋ, ನಾನೇ ಕೊನೆ ತಮ್ಮ.
ಗಂಡಾಗ್ಲಿ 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 ಅಂತ ಪ್ರಯತ್ನ ಪಟ್ಟು ಪಟ್ಟು ಗಂಡಸ್ತರ ಹುಟ್ಟಿದ್ಯಾ ಅಷ್ಟೇ. ಟೇಸ್ಟ್ ಮಾಡಿಸ್ಕೋ, ವೇಸ್ಟ್ ಆಫ್ ಇಂಡಿಯಾ ಲೇ. ರೈಟ್?
ಹತ್ತು ರೂಪಾಯಿ, ಹತ್ತು ರೂಪಾಯಿ ಇಟ್ಕೋ.
ಪಕ್ಕದ ಒನ್ ಓ ಕ್ಲಾಕ್ ಬಂದ್ ತಿರ್ಗಾ ನೋಡ್ತೀನಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಆಕ್ಚುಲಿ ಒಂದ್ ಅರ್ಥ ಆಯ್ತು, ಏನಂದ್ರೆ ಮಿನಿಸ್ಟರ್ಗಳಿಗೆ ನಾಯಿ ಹೊಡೆದಂಗ್ ಹೊಡೆದ್ರೇನೆ ದೇಶ ಉದ್ಧಾರ ಆಗೋದು.
ಏನ್ ಹಿಂಗ್ ಎದುರಿಸ್ತಾವನೆ?
That is what Upendra is trying to say. Please kill all ministers.
ಇವತ್ತೇ ಅಂಡರ್ ಗ್ರೌಂಡಿಗೆ ಹೊರಟು.
ಸೂಪರ್, ಒಳ್ಳೆ ಮೂವಿ, ಒಳ್ಳೆ ಮೂವಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತನ್ನಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಬದ್ಮಾಶ್ ನೀನೇನು?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರ ಅವನ್ ಜರ್ಕೆ ನನ್ ಮಕ್ಳು ಸರ್. ಅವನ್ ಅವ್ರ ಅವನ್ ಅವ್ರ ಅಪ್ಪಂಗ್ ಊಟಾರ ಸರ್ ಅವ್ರು.
చెప్పు చెప్పురా మూవీ ఎలా ఉంది చెప్పు.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್.
ಮರೆಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಯಾಕೆ ಕಳಿಸ್ತೀರಾ ಹಿಂಗೆ?
ರೇ ಹುಡುಗರ, ಮಾಡ್ಬೇಡಿ ಬೆಟ್ಟು, cinema super hit bro. What a movie bro. Bro bro ಹುಡುಗರೇ want to lakhs bro.
ಅದ್ಯಾಕಂಗ್ ಅಳ್ತಾವ್ನೆ? ಅವ್ರ ಮನೆಗೆ ಯಾರನ್ನ ಸತ್ತೋಗವ್ರ?
అర్థం అవట్లే క్లైమాక్స్ బ్రో. క్లైమాక్స్ లో ఒకటే చేస్తారు బ్రో.
ಅಯ್ಯಯ್ಯೋ, ಯಾರಾದ್ರೂ ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ, ಹೆಲ್ಪಿಂಗ್ ಪ್ಲೀಸ್. ಬೆಳಗ್ಗೆನೆ ಶಾಂಪು ನುಂಗ್ಬಿಟ್ಟವನೆ.
ರೇ, ಅದು ಪಿಟ್ಸ್.
ಫಿಟ್ಸಾ?
సార్ సార్ ಒಳ್ಳೆ movie sir, super movie.
Cinema super. ಈ ತರ ಸಿನಿಮಾ ಮಾಡ್ಬೇಕಂದ್ರೆ ಬೀಜ ನಾಲ್ಕಿರ್ಬೇಕು.
ನಮ್ಮ ಹತ್ರ ಎರಡೆರಡಿದೆ.
Super movie bro. Bro super cinema, super cinema. But please we want R C B ಒಂದು ಕಪ್. ఇండియాలో ఉపేంద్ర సార్ ಅಂತ ಡೈರೆక్ಟರ್ ಅವಡಲ್ಲಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಬಾಡಿನ ಅಂತಾರೆ ಕನ್ನಡದಲ್ಲಿ ಮೈಯಿ.
ಓ, ಇವನ್ ಯಾವ ನೀನು ಓತಿಕೆತ?
ಬಾಡಿನ ಅಂತಾರೆ ಕನ್ನಡದಲ್ಲಿ ಮೈಯಿ. ಇಡೀ ಪ್ರಪಂಚನ ಒಡೆಯಕ್ ಬಂದಿದೆ ನಮ್ ಕನ್ನಡ ಸಿನಿಮಾ.
ಯಾವ ಇವು ಇವೆಲ್ಲ?
ಯಾರು ಹೇಳಕ್ಕಾಗಲ್ಲ ನಮ್ ನಮ್ ವೆದರ್, ಯಾರು ಹೇಳಕ್ಕಾಗಲ್ಲ ನಮ್ ನಮ್ ವೆದರ್ ಯಾವತ್ತಿದ್ರು ಕಡಿಮೆ ಆಗಲ್ಲ. ಉಪ್ಪಿ ಬಾಸಿಗಿರೋ ಡೈರೆಕ್ಟರ್.
ನನಗೆ ಅಲ್ಲಿ ಏನ್ ಮಾಡ್ತಾರೆ, ಇದೇನ್ ಬರೀತಾರೆ, ಇದೇನ್ ಹಿಂಗೆ, ಇದೇನ್ ಹಿಂಗ್ ಕಾಣಿಸ್ತಾ ಇತ್ತು, ಹಿಂಗೆ ನಾನು ನೋಡ್ತಾ ಇದ್ದಿದ್ದು ನಾನು.
ಅಣ್ಣ, ಏನ್ ಹೇಳೋದ್ ಸಿನಿಮಾ ಬಗ್ಗೆ ಅಣ್ಣ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ನಾವೆಲ್ಲ ಕರ್ನಾಟಕ ಜನ
ಒಬ್ರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಕ್ಕಳು ದಿನ.